ಸೊ
ಕರ್ನಾಟಕದವರೇ ಎಲ್ಲ darshan ಅವರು ಅಂತ ಒಂದ್ ಮಾತು ಹೇಳ್ತಾರೆ, ನೀವು ಆಂಧ್ರದಿಂದ ಬಂದಿರೋದು ಅಂತ.
ಹ್ಮ್ ಮೇ ಬಿ ಮೇ ಬಿ ಅವ್ರಿಗೆ ಇನ್ಫಾರ್ಮೇಶನ್ ಸಿಕ್ಕಿಲ್ಲ ಅನ್ಸುತ್ತೆ ಕರೆಕ್ಟಾಗಿ.
ಹ್ಮ್.
ಸೊ ಹಾಗಾಗಿ ಇನ್ಫಾರ್ಮೇಶನ್ ತಗೊಂಡು ಮಾತಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಎಸ್.
ಯಾವುದೇ ಒಂದು ವಿಚಾರ ಇಟ್ಕೊಂಡಾಗಲೂ ಇನ್ಫಾರ್ಮೇಶನ್ ತಗೊಂಡು ನಾವು ಸುಮ್ ಸುಮ್ಮನೆ ಏನೋ ಮಾತಿನ ಭರದಲ್ಲಿ ಹೇಳಿದಾಗ ಅದು ಸರಿ ಅನ್ಸಲ್ಲ. ಸೊ ನಾನು ಅವ್ರ ಬಗ್ಗೆ ಅಂತಾನೆ ಹೇಳ್ತಾ ಇಲ್ಲ, ಯಾವುದೇ ಒಂದು ವ್ಯಕ್ತಿ ಆದ್ರೂ ಅಷ್ಟೇ ಒಂದು ಇನ್ಫಾರ್ಮೇಶನ್ ತಗೊಂಡು ಮಾತಾಡಿದಾಗ ಒಂದು ಕ್ಲಿಯಾರಿಟಿ ಇರುತ್ತೆ. ಯಾಕಂದ್ರೆ ಒಂದು ಸೆಲೆಬ್ರಿಟಿ ಅಂತ ಆದಾಗ ಒಂದು ಒಂದು ಜನರಿಗೆ ನೀವೊಂದು ರೋಲ್ ಮಾಡೆಲ್ ಅಂತ ಆದಾಗ ನಿಮ್ಮ ಮಾತು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಎಸ್.
ಸೊ ಆ ಮಾತು ಕ್ಲಿಯರ್ ಕ್ಲಿಯರ್ ಆಗಿರ್ಬೇಕು. ಒಂದು ಅದರಿಂದ ಹತ್ತು ಜನ ಕಲಿಯೋರು ಇರ್ತಾರೆ, ಅವ್ರನ್ನ ಅನುಕರಣೆ ಮಾಡೋರು ಇರ್ತಾರೆ.
ಹ್ಮ್.
ಸೊ ಹಾಗಾಗಿ ನಾವು ಮಾತಾಡೋ ಮಾತು ತುಂಬಾ ತೂಕ ತೂಕವಾಗಿ ಯೋಚನೆ ಆಗಿರ್ಬೇಕು.
ಯೋಚನೆ ಮಾಡ್ಬೇಕು.
ಇನ್ನೊಬ್ಬ ವ್ಯಕ್ತಿನ ನಾವು ಕೆಳಗಡೆ ಇಳಿಸಿ ಮಾತಾಡೋದು ತುಂಬಾ ತಪ್ಪಾಗುತ್ತೆ. ಯಾಕಂದ್ರೆ ಅವರು ಒಂದು ಜರ್ನಿನ ಸ್ಟಾರ್ಟ್ ಮಾಡಿದಾಗ ಸ್ಕ್ರಾಚ್ ಇಂದ ಮಾಡಿರ್ತಾರೆ. ಒಂದು ಸ್ಟಾರ್ ಆಗ್ಬೇಕಂದ್ರೆ ಅಷ್ಟು ಸುಲಭದ ಮಾತಲ್ಲ, ಎಷ್ಟೊಂದು ಏಳು ಬೀಳುಗಳಿರುತ್ತೆ, ಎಷ್ಟೊಂದು ಹರ್ಡಲ್ಸ್ ಇರುತ್ತೆ.
ಹಾ.
ಸೊ ಅದನ್ನೆಲ್ಲ ಮೆಟ್ಟು ನಿಂತು ಅವರು ಒಂದು ಸ್ಟಾರ್ ಅಂತ ಆಗಿರ್ತಾರೆ. ಸೊ ಅವ್ರಿಗೂ ಒಂದು ಜೀವನ ಇರುತ್ತೆ, ಅವ್ರಿಗೂ ಒಂದು ಫ್ಯಾಮಿಲಿ ಇರುತ್ತೆ, ಅವ್ರಿಗೂ ಒಂದು ಮಕ್ಕಳು ಇರ್ತಾರೆ. ಸೊ ಆ ರೀತಿ ನೋಡಿದಾಗ ಎಲ್ಲರಿಗೂ ರೆಸ್ಪೆಕ್ಟ್ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಸೊ ತಪ್ಪಿದ್ರೆ ತಪ್ಪೆ, ಯಾವುದೇ ಒಂದು ವ್ಯಕ್ತಿ ಆದ್ರೂ ತಪ್ಪಂದ್ರೆ ತಪ್ಪೆ.
ಹ್ಮ್.
ಸೊ ತಪ್ಪು ಅಂತ ನಾವು ಆ ಮನುಷ್ಯನ ಕಾಲು ಎಳೆಯೋದು ತಪ್ಪಾಗುತ್ತೆ. ಸೊ ಅದಕ್ಕೆ ಆದಂತ ಕಾನೂನಿದೆ, ನಾವು ಅದಕ್ಕೆ ರೆಸ್ಪೆಕ್ಟ್ ಮಾಡ್ತೀವಿ, ಅದು ನಿರ್ಧಾರಗಳನ್ನ ತಗೊಳುತ್ತೆ. ನಾವು ನೀವು ಹೇಳಕ್ ಯಾರು ಹೇಳಿ ಅಲ್ವಾ?
ಹೌದು. ಈಗ ಓಕೆ, ನೀವು ಬಹಳ
ಮೇಡಮ್, ಇನ್ನು darshan ಅವ್ರನ್ನ ನೀವು ಫಸ್ಟ್ ಮೊದಲನೇ ದಿನಗಳಿಂದ ಕೂಡ ನೋಡ್ಕೊಂಡು ಬಂದಿದ್ರಿ. ಈಗ darshan ಸರ್ ಒಂದಷ್ಟು ಇದೆಲ್ಲ ಆಯ್ತು, ನೀವು ನೋಡಿದ್ದೀರಾ ಏನೇನಾಯ್ತು ಕರ್ನಾಟಕದಲ್ಲಿ ಅಂತ.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಏನ್ ಅನ್ಸುತ್ತೆ ಮೇಡಮ್ ಇದೆಲ್ಲ ನೋಡಿದ್ರೆ? ಯಾಕೆ ನೀವು ತುಂಬಾ ಹತ್ತಿರದಿಂದ ನೋಡಿರ್ತಕ್ಕಂಥದ್ದು.
ಹ್ಮ್ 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 ನನ್ಗೆ ಸಿ is ಅದಕ್ಕೆ ಅದನ್ನೇ ಹೇಳಿದ್ದು, ಸ್ಕ್ರಾಚ್ ಇಂದ ಬಂದಿದ್ದವರು ಒಂದು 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 ರೋಲ್ ಮಾಡೆಲ್ ನಮ್ಗೆಲ್ಲ. ಅವ್ರ ಮೂವಿಗಳಿಂದ ನಾವು ಅವ್ರನ್ನ ಸೂಪರ್ ಸ್ಟಾರ್ ಅಂತಾನೆ ನೋಡಿರೋದು.
ಎಸ್.
ಮತ್ತೆ ಆಸ್ ಎ ಪರ್ಸನ್ ತುಂಬಾ ಒಂದು ಗುಡ್ ಹ್ಯೂಮನ್ ಬೀಯಿಂಗ್. ನಾವೆಲ್ಲ ಅವ್ರ ಮನೆಗೆಲ್ಲ ಹೋದಾಗ ಬರ್ತಡೇಗೆಲ್ಲ ಹೋಗಿದ್ವಿ, ತುಂಬಾ ಕೂತ್ಕೊಂಡು ಎಷ್ಟು ಕ್ರೌಡ್ ಇದ್ರು ನನ್ನ ಜೊತೆ ಕೂತ್ಕೊಂಡು ಮಾತಾಡಿದ್ದಾರೆ.
ಹ್ಮ್ ಹ್ಮ್
ನಮ್ಗೆ ಅನ್ನಿಸ್ತು ಎಷ್ಟು ಸಿಂಪ್ಲಿಸಿಟಿ, ಎಷ್ಟು ಗುಡ್ ಹ್ಯೂಮನ್ ಬೀಯಿಂಗ್.
ಹ್ಮ್.
ಸಿ ಅವರು ಅವರ ರೂಟ್ಸ್ನ ಅವ್ರು ಮರ್ತಿಲ್ಲ, ಅವರ ಒಂದು ವ್ಯಕ್ತಿತ್ವ ಯಾವತ್ತೂ ಕಾಣತ್ತದು.
ಎಸ್.
ಸೊ ಹಾಗಾಗಿನೇ ಡಿ ಬಾಸ್ಗೆ ಅಷ್ಟು ಫ್ಯಾನ್ಸ್ ಇರೋದು. ಸೊ ಸುಮ್ ಸುಮ್ನೆ ಆಗಲ್ಲ ಅದು, ಅದನ್ನ ಗಳಿಸಿರೋದು ಅವರು.
ಹ್ಮ್.
ಹಾಗಾಗಿ ಅವ್ರು ಯಾವತ್ತಿದ್ರು ಚಾಲೆಂಜಿಂಗ್ ಸ್ಟಾರ್. ಅದಕ್ಕೆ ಚಾಲೆಂಜ್ ಮಾಡ್ಕೊಂಡ್ ಮಾಡ್ಕೊಂಡೇ ಇಷ್ಟು ಮಟ್ಟಕ್ಕೆ ಬೆಳೆದಿದ್ದಾರೆ ಅವರು.
ಇವಾಗ ಅವ್ರಿಗೆ ಬೇರು ಕೂಡ ಆಗಿದೆ.
ಪೂರ್ಣ ಪ್ರಮಾಣದ
ಹಾ, ಖುಷಿ ಆಯ್ತು. ಯಾಕಂದ್ರೆ ಇವಾಗ ಮೂವಿ ಸ್ಟಾರ್ಟ್ ಆಗುತ್ತೆ, ಮೂವೀಸ್ಗಳು ಸ್ಟಾರ್ಟ್ ಆದಾಗ ಎಷ್ಟೊಂದ್ ಜನರಿಗೆ ಕೆಲಸ ಸಿಗುತ್ತೆ, ಎಷ್ಟೊಂದ್ ಜೀವನ ಫ್ಯಾಮಿಲಿಗಳಿಗೆ ಒಂದು ಉದ್ಧಾರ ಆಗ್ತಾರೆ.
ಉದ್ಧಾರ
ಸೊ ಹಾಗಾಗಿ it's a good news for me.
S.
ಅದೇ ನಾನು ಹೇಳೋ ಹಾಗೆ ತಪ್ಪು ಒಪ್ಪು ಎಲ್ಲ ಕಾನೂನಿದೆ, ಅದಕ್ಕೆ ನಾವು ಯಾರು ಅಲ್ಲ ಮಾತಾಡಕ್ಕೆ.
ಹ್ಮ್. ನೀವೇನಾದ್ರೂ ಅಂದ್ರೆ ಈಗ ಪೂರ್ಣ ಪ್ರಮಾಣದ ಬೇಲ್ ಸಿಕ್ಕಿದ್ದಾದ್ಮೇಲೆ ಯಾವಾಗಾದ್ರೂ ಒಂದ್ಸರಿ ಹೋಗ್ಬೇಕು, ಮಾತಾಡ್ಬೇಕು ಅನ್ನೋಂಥದ್ದು ಏನಾದ್ರೂ ಇದೆಯಾ ಅಥವಾ ಅಲ್ಲೇನೆ ಅದಕ್ಕೆ?
ಖಂಡಿತ. ಮತ್ತೆ ಮುಂದೆ ಹಾಸ್ಪಿಟಲ್ ಅಲ್ಲಿ ಇದ್ರಲ್ಲ, ಸೊ ಬಂದ್ಮೇಲೆ ನಾವು ಅದೇ ನಿನ್ನೆ ನಿನ್ನೆ ಬಂದ್ರಲ್ಲ, ಬಂದ್ ಹೋಗಿ ಮೈ ಮೀಟ್ ಆಗ್ಬೇಕು ಅನ್ನೋ ಪ್ಲಾನ್ಸ್ ಇದೆ, ನೋಡೋಣ.
ಹ್ಮ್. ಅಲ್ಲ, ಬಂದಿದ್ದಾರೆ ಹೊರಗಡೆ ಬಂದಿದ್ದಾರೆ.
ಅವ್ರು ಸುಧಾರಿಸ್ಕೊಳ್ಳಿ ಫಸ್ಟ್, ಅವ್ರ ಫ್ಯಾಮಿಲಿ ಜೊತೆಗೆ ಅವ್ರು ಟೈಮ್ ಸ್ಪೆಂಡ್ ಮಾಡಲಿ. ಸೊ ಆಮೇಲೆ ನಾವು ಫಸ್ಟ್ ಫ್ಯಾಮಿಲಿ ಅವ್ರ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿದ್ಮೇಲೆ ನಾವು ಹೋಗಿ ಮಾತಾಡೋ ಮಾತಾಡ್ತೀವಿ ಖಂಡಿತ.
ಹ್ಮ್.
ಅವರ ಡೆವಿಲ್ ಸಿನಿಮಾದಲ್ಲಿ ನೀವು ಅಭಿನಯ ಮಾಡ್ತಾ ಇದ್ದೀರಿ ಅಂತ ಒಂದು ಸಿಕ್ಕಾಪಟ್ಟೆ ಅಲ್ಲಿ ಇಲ್ಲಿ ಮಾತಾಡ್ತಾ ಇದ್ದಾರೆ, ಸತ್ಯನಾ ಅದು?
ಹೌದಾ? ಇಲ್ಲ,
ಅದೇ ಇಲ್ಲ.
ಅವ್ರ ಹಿಂದಿನ ಸಿನಿಮಾಗಳಲ್ಲಿ ನಿಮ್ಗೆ ಯಾವ್ದೋ ಕಾಲ್ ಬಂದಿಲ್ಲ?
ಖಂಡಿತ ಸಿಕ್ಕರೆ ನಾನು ಮಾಡೇ ಮಾಡ್ತೀನಿ.
ಹ್ಮ್ ಹ್ಮ್.
ಸೊ ಅದಿನ್ನೂ ಕನ್ಫರ್ಮ್ ಆಗಿಲ್ಲ ವರ್ಷ.
ಓಕೆ ಓಕೆ. ಇಲ್ಲ, ಡೆವಿಲ್ದು ಅದೇ ಊಹಾಪೋಹಗಳಿತ್ತು.
ಹ್ಮ್
ನೀತು ಅವರು ಕೂಡ bigg boss ನಿಂತವರು ಮತ್ತೆ ಚಾಲೆಂಜಿಂಗ್ ಸ್ಟಾರ್ Darshan ಅವರ ಬ್ಯಾನರ್ ನಲ್ಲಿ.
ಯಾಕೆಂದ್ರೆ ವಿನಯ್ ಅವರು ಕೂಡ ಅವ್ರ ಕಾಲ್ ಬಂದು ವಿನಯ್ ಕೂಡ ವಿನಯ್ ಸರ್ ಕೂಡ ಅಭಿನಯ ಮಾಡ್ತಾ ಇದ್ದಾರೆ.
ಹೌದಾ?
ಅದೇ ರೀತಿ ನಿಮ್ದು ಕೇಳಿ ಬರ್ತಾ ಇತ್ತು.
ಓಕೆ ಓಕೆ, ಆಗ್ಲಿ ನಿಮ್ ಬಾಯಾರಿಕೆ.
ಎಸ್, ಇನ್ನು ಈಗೇನು ಬಿಗ್ ಬಾಸ್ಗೆ ಬಂದ್ಬಿಡೋಣ.